ಮಂಡಳಿನಲ್ಲಿ ನಿರ್ದೇಶಕನಾಗಿ, ಉಪಾಧ್ಯಕ್ಷನಾಗಿ, ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೇನೆ. ಈ ಬಾರಿಯಷ್ಟು ಪ್ರತಿಷ್ಠೆಯಾಗಿ ಈ ಚುನಾವಣೆಯನ್ನು ಯಾವತ್ತೂ ಯಾರೂ ತೆಗೆದುಕೊಂಡೇ ತೆಗೆದುಕೊಂಡಿದ್ದನ್ನು ನಾನು ಕಂಡಿರಲಿಲ್ಲ. ಹಲವು ಸಂಘಟನೆಗಳು ಈ ಚುನಾವಣೆಯನ್ನು ನಮ್ಮ ಆಡಳಿತ ಮಂಡಳಿಯನ್ನು ಸೋಲಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬಹಳ ಒಂದು ಪ್ರತಿಷ್ಠೆಯ ಕಣವನ್ನಾಗಿ ಮಾಡಿದರು. ಆದರೆ ನಮ್ಮ ಸಹಕಾರ ಸಂಘದ ಗೌರವಾನ್ವಿತ ಸದಸ್ಯರು ಯಾವುದೇ ಆಮಿಷಗಳಿಗೆ, ಆಸೆಗೆ ಬಲಿಯಾಗದೆ ಅಭಿವೃದ್ಧಿಯನ್ನು ಮನಗಂಡು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಂತಹ ಆಡಳಿತ ಮಂಡಳಿಗೆ ಸಂಪೂರ್ಣವಾದಂತಹ ಸಹಕಾರವನ್ನು ನೀಡಿ ಬೆಂಬಲಿಸಿದ್ದಾರೆ. ಆ ಕಾರಣಕ್ಕೆ ಚುನಾವಣೆ ನಡೆದಂತಹ ಹನ್ನೆರಡು ಸ್ಥಾನಗಳಲ್ಲಿ ಹನ್ನೊಂದು ಸ್ಥಾನಗಳನ್ನು ನಾವು ನಮ್ಮ ತಂಡ ಗೆದ್ದಿದೆ. ಕೇವಲ ಒಂದು ಸ್ಥಾನ, ಅದು ಕೇವಲ ಐದು ಮತಗಳ ಅಂತರದಿಂದ ನಾವು ಕಳ್ಕೊಳ್ಬೇಕಾಯಿತು. ಎಚ್ ಸಿ ಸುರೇಶ್ ಅಂಥೇಳಿ ನಮ್ಮ ಮಾಜಿ ಅಧ್ಯಕ್ಷರು ಕೂಡ ಕಳೆದ ಮೂರು ಅವಧಿನಲ್ಲಿ ನಮ್ಮಲ್ಲಿ ನಿರ್ದೇಶಕರಾಗಿದ್ದರು ಮತ್ತು ಎರಡು ಬಾರಿ ಅಧ್ಯಕ್ಷರಾಗಿ ಕೂಡ ಇದ್ದಂಥವರು. ಅವರೊಬ್ಬರು ಕೇವಲ ಐದು ಮತಗಳ ಅಂತರದಲ್ಲಿ ಸೋಲನ್ನು ಕಂಡರು. ಇನ್ನು ಸಾಮಾನ್ಯ ಕ್ಷೇತ್ರದಿಂದ ಮೊದಲನೇ ಸ್ಥಾನದಲ್ಲಿ ಎಸ್ ಪಿ ದಿನೇಶ್ ಅದ ನಾನು, ಎರಡನೇ ಸ್ಥಾನದಲ್ಲಿ ಡಾಕ್ಟರ್ ಎಸ್ ಎಚ್ ಪ್ರಸನ್ನ, ಮೂರನೇ ಸ್ಥಾನದಲ್ಲಿ S K Krishnamurthy, P Rudresh ಅವರು, ಜೋಗದ ವೀರಪ್ಪನವರು, ಡಾಕ್ಟರ್ ಚಂದ್ರಶೇಖರ್. ನಮ್ಮ ತಂಡದಲ್ಲಿ ನಾವು ಒಟ್ಟು ಆರು ಜನ ಸಾಮಾನ್ಯ ಕ್ಷೇತ್ರದಲ್ಲಿ ಗೆದ್ವಿ. ಎಸ್ ಸಿ ಮೀಸಲು ಕ್ಷೇತ್ರದಲ್ಲಿ ಟಿ ಜಗದೀಶ್ ಅಂಥೇಳಿ ನಮ್ಮ ತಂಡದ ಅಭ್ಯರ್ಥಿ ಚುನಾವಣೆಯಲ್ಲಿ ಗೆದ್ದರು. ಹಾಗೆಯೇ ಎಸ್ ಟಿ ಕ್ಷೇತ್ರದಲ್ಲಿ you Ramya ಅಂಥೇಳಿ ಅವರು ಈ ಚುನಾವಣೆಯನ್ನೆಲ್ಲ ಗೆದ್ದರು. ಮಹಿಳಾ ಮೀಸಲು ಕ್ಷೇತ್ರದಿಂದ ಶ್ರೀಮತಿ ಭುವನೇಶ್ವರಿ ಮತ್ತು ಶ್ರೀಮತಿ ಮಮತಾ ಚಂದ್ರಶೇಖರ್ ಅವರು ಮಹಿಳಾ ಮೀಸಲು ಕ್ಷೇತ್ರದಿಂದ ಗೆದ್ದರು. ಇನ್ನು ಚುನಾವಣೆ ನಡೆದಂತಹ ಬಿ ಸಿ ಎಂ ಬಿನಲ್ಲಿ you Shivanand ಅವರು ಚುನಾಯಿತರಾದರು. ಈ ಪತ್ರಿಕಾಗೋಷ್ಠಿಯ ಮೂಲಕ ಪದವೀಧರ ಸಹಕಾರ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನಾನು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸೋದಕ್ಕೆ ಇಚ್ಛೆ ಪಡ್ತೇನೆ. ಹಾಗೆಯೇ ನಮಗೆ ಈ ಒಂದು ಚುನಾವಣೆ ಪೂರ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸೋದ್ರ ಮೂಲಕ ತಮ್ಮ ಮೂಲಕ ನಾವೇನು ಹೆಚ್ಚು ಪ್ರಚಾರವನ್ನು ಬಯಸಿ ಪ್ರಚಾರವನ್ನು ನೀವೆಲ್ಲ ನೀಡಿದ್ರಿ, ನಮಗೆ ಸಹಕರಿಸಿದಂತಹ ಎಲ್ಲ ಪತ್ರಕರ್ತರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಒಂದು ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಐವತ್ತನೇ ವರ್ಷವನ್ನು ಪೂರೈಸಿದಂತಹ ಸಹಕಾರ ಸಂಘದಲ್ಲಿ ಒಂದು ಕಳೆದ ನಾನು ಪತ್ರಿಕಾಗೋಷ್ಠಿನಲ್ಲಿ ಮಾಹಿತಿಯನ್ನು ನೀಡಿದ್ದೆ. ಒಂದು ನೂತನವಾದಂತಹ ಕಟ್ಟಡ ನಿರ್ಮಾಣ ಪೂರ್ಣ ಹಂತದಲ್ಲಿದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ, ಬಹುಶಃ ಒಂದು ಐದಾರು ತಿಂಗಳುಗಳಲ್ಲಿ ಅದನ್ನು ಸಂಘದ ಸದಸ್ಯರಿಗೆ ನಾವು ಸೇವೆಗೆ ಲಭ್ಯ ಆಗುವ ರೀತಿಯಲ್ಲಿ ನಾನು ಅದನ್ನು ಉದ್ಘಾಟನಾ ಕಾರ್ಯಕ್ರಮವನ್ನು ಕೂಡ ನೆರವೇರಿಸುವಂತಹ ನಿಟ್ಟಿನಲ್ಲಿ ನಾನು ಕಾರ್ಯಪ್ರವೃತ್ತನಾಗಿದ್ದೇನೆ. ಇಡೀ ನಮ್ಮ ಆಡಳಿತ ಮಂಡಳಿ ಹೊಸದಾಗಿ ಏನು ಮತ್ತೊಮ್ಮೆ ನಾವು ಆಯ್ಕೆಯಾಗಿದ್ದೇವೆ ಮತ್ತು ಒಬ್ಬ ಸದಸ್ಯರು ಒಂದು ತಂಡವಾಗಿ ಬಂದಂಥವರು, ಒಬ್ಬರು ಆಯ್ಕೆಯಾಗಿ ಬಂದಂಥವ್ರನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡೋಗಿ ಈ ಸಹಕಾರ ಸಂಘದ ಅಭಿವೃದ್ಧಿಯನ್ನು ಇನ್ನೂ ಹೆಚ್ಚು ಮಾಡತಕ್ಕಂತಹ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತೇವೆ ಅನ್ನತಕ್ಕಂಥ ಭರವಸೆಯನ್ನು ನಮ್ಮ ಸಂಘದ ಗೌರವಾನ್ವಿತ ಸದಸ್ಯರಿಗೆ ನಾನು ಈ ಸಂದರ್ಭದಲ್ಲಿ ನಾನು ನೀಡೋದಕ್ಕೆ ಇಚ್ಛೆ ಪಡ್ತೇನೆ.